ಮಾಡಿದಾಗ ಇಲ್ಲ ನೀವು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅಂದಾಗ, ನಾನು ಮೂಲತಃ ಗುಲ್ಬರ್ಗ ಜಿಲ್ಲೆಯವನೇ, ನನ್ನ ಕಾರ್ಯಕ್ಷೇತ್ರ ಮಾತ್ರ ಕೊಪ್ಪಳ. ನನ್ನ ಜನ್ಮಭೂಮಿ ಈ ಚಿತ್ತಾಪುರ ತಾಲೂಕಿನ ಹೆಬ್ಬಾಳ ಗ್ರಾಮ. ನಾನು ಓದಿದ್ದು ಬೆಳೆದಿದ್ದು ಎಲ್ಲ ಶರಣಬಸವೇಶ್ವರ ಸಂಸ್ಥಾನದಲ್ಲಿ. ಹಾಗಾಗಿ ನನ್ನ ಕಲಬುರಗಿ ಅಂದ್ರೆ ಭಾಳ ಪ್ರೀತಿ. ಈ ಕಲಬುರಗಿ ಯಾಕಂದ್ರೆ ಜನ್ಮ ಕೊಟ್ಟ ಸ್ಥಳದಷ್ಟು ಪ್ರೀತಿ ಮತ್ತೆ ಯಾವ ಸ್ಥಳನೂ ಕೊಡ್ಲಿಕ್ಕಾಗಲ್ಲ. ವಿಚಾರ ಕೊಡುವುದು, ಭಾವನೆಗಳು ಕೊಡುವಂಥ ಸ್ಥಳ ಯಾವುದಂದ್ರೆ ಅದು ಜನ್ಮಭೂಮಿ ಮಾತ್ರ. ಹಾಗಾಗಿ ಈ ಒಂದು ಕಾರ್ಯಕ್ರಮ ನೀವು ಆಮಂತ್ರಣ ಕೊಟ್ಟಿದ್ರು ಬರ್ತಾ ಇದ್ದೆ, ಕೊಡ್ತಿದ್ರು ಬರ್ತಾ ಇದ್ದೆ. ಯಾಕಂದ್ರೆ ಇದು ಅನುಭವದ ಕಾರ್ಯಕ್ರಮ. ಸರ್ ಅವರು ಮಾತಾಡುವಂಥ ಸಂದರ್ಭದಲ್ಲಿ ಭಾಳ ಚಲೋ ಹೇಳಿದ್ರು, ಎಲ್ಲರೂ ಬಂದಿರಿ, ಎಲ್ಲರೂ ಮನ್ಯಾಗ ಅಕ್ಕಾರೆ ಕರ್ಕೊಂಡ್ ಬರ್ಬೇಕಾಗಿತ್ತು ಅಂತೇಳಿ. ಇದು ಅನುಭವದ ಅಡಿಗೆ, ಅವ್ರ ಮನೆಯಲ್ಲಿ ಅನುಭವದ ಅಡಿಗೆ ಸಿದ್ಧ ಮಾಡ್ಲತ್ತಾರ. ಆ ಅನುಭವದ ಅಡಿಗೆ ರೆಡಿ ಆಗ್ಬೇಕಾಗಿತ್ತು ಅಂದ್ರೆ ನಾವು ಅವರನ್ನ ಬಿಡ್ಲೇಬೇಕು. ಇಲ್ಲ ಅಂದ್ರೆ ಈ ಅನುಭವದ ಅಡಿಗೆಯನ್ನ ನಾವು ಸ್ವೀಕಾರ ಮಾಡ್ಬೇಕಾಗಿದ್ರೆ ಅನುಭವದ ಅಡಿಗೆ ಅನುಭವದ ಅಡಿಗೆ ಎರಡೂ ಸೇರ್ಬೇಕು. ಅದನ್ನ ಟೈಮ್ ಸೆಟ್ ಮಾಡ್ಕೊಂಡ್ ಬರೋದು ಅಷ್ಟು ಸರಳ ಅಲ್ಲ. ಒಂದ್ ವೇಳೆ ನೀವು ಬರ್ರಿ ಅಂತ ಅವ್ರಿಗೆ ಏನಾದ್ರು ನಾವು ಕರೆದೇವು ಅಂದ್ರೆ ನಮಗೂ ಬಿಡಲ್ಲ ಅವ್ರು. ನೀವು ಹೋಗೋದು ಬಿಡ್ರಿ ಅಂತಾರ ಅವ್ರು. ಕೊನೆ ಪಕ್ಷ ಇಬ್ಬರಲ್ಲಿ ಒಬ್ಬರಾದ್ರೂ ಅನುಭವ ತಗೊಳತ್ತೀವಿ ಅಂತ ಖುಷಿ ಪಡ್ಬೇಕಷ್ಟೇ. ಯಾಕಂದ್ರೆ ಇದು ಒಂದ್ ವೇಳೆ ಎಂಟೂವರೆ ಒಂಬತ್ತರ ತನಕ ನಾವು ಇಲ್ಲಿ ಕುಂತೇವಂದ್ರೆ ಅವ್ರಲ್ಲಿ ಅಡಿಗೆ ಮಾಡೋರು ಯಾರು? ಅಡಿಗೆ ಮಾಡಿದ ಮೇಲೆ ತಾಪತ್ರಗಳ ಬೀಳ್ತಕ್ಕಂಥ ಪಾತ್ರೆಯನ್ನು ತೊಳೆದು ನಾವು ಕೊಡ್ಬೇಕಾಗಿದ್ರೆ ಒಂದ್ ದಿನ ನಾವು ಆ ಕೆಲಸ ಮಾಡಿದೆ ಅಂದ್ರೆ ಜೀವನ ಪರ್ಯಂತ ಕಾರ್ಯಕ್ರಮ ಬರ್ರಿ ಅಂತ ಅನ್ನಲ್ಲ. ಯಾಕಂದ್ರೆ ಅಷ್ಟೊಂದು ತ್ಯಾಗಮಯಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು ಯಾರಂದ್ರೆ ನಮ್ಮ ತಾಯಂದಿರು, ಅಕ್ಕಂದಿರು.
ಕಾರ್ಯಕ್ರಮಗಳನ್ನ ಆಯೋಜಿಸ್ತಾ ಇದ್ದಾರೆ. ಇದು ಬಹುಶಃ ನನಗೆ ಅನಿಸಿದಾಗೆ ಮೂರನೇ ಸಲ ನಾನು ಇಲ್ಲಿಗೆ ಬರ್ತಾ ಇರೋದು. ಬಾಬುರಾವ್ ಗುಲ್ಗೇನವ್ರವರು ಬಹಳ ಪ್ರೀತಿಯ ವರ್ತನೆಯಿಂದ ಆ, ನನ್ನ ಜೊತೆ ಮಾತಾಡಿ ಆ, ಹೇಳ್ತಾರೆ. ಅದು ಅದು ಒಂದು ಸಂಬಂಧದ ಅನುಬಂಧ. ನಾನು ಯಾರು, ಅವ್ರು ಯಾರು, ಅದು ಬಹಳ ಅದೇ ಅದೇ ಒಂದು ರಕ್ತ ಸಂಬಂಧ ಅನ್ನೋದು. ಇವತ್ತು ವೇದಿಕೆಯಲ್ಲಿ ನಾಗರಾಜ್ ಸರ್ ಇದ್ದಾರೆ. ಅವರು ಕೊಪ್ಪಳ ಜಿಲ್ಲೆಯವರು, ನಾನು ಕೊಪ್ಪಳ ಜಿಲ್ಲೆಯವರು. ಅಂದ್ರೆ ಈ ಈ ನೋಡ್ರಿ, ನಾವು ಇದು ಯಾರು ಅನ್ಕೊಂಡಿಲ್ಲ, ನಾವು ಇವತ್ತು ಒಂದೇ ಇರ್ತೀವಿ ಅಂತ ಹೇಳಿ. ಇದು ಇದೇ ಇವತ್ತು ಪರಸ್ಪರರ ಮಧ್ಯೆ ಬೆಳೆಸುವಂತ ಒಂದು ಬಾಂಧವ್ಯ. ಅವರಿದ್ದಾರೆ ಒಳ್ಳೆಯ ವಾಗ್ಮಿಗಳು. ಜೊತೆಗೆ ಬಾಬುರಾವ್ ಗುರುಗಣಿ ಸರ್ ಇದ್ದಾರೆ. ನನ್ನ ಕೆ ಎಸ್ ಆರ್ ಸಿಯ ಬಳಗ ವೀರಭದ್ರಪ್ಪ ಅಧಿಕಾರಿಗಳು, ಶಿವಪುತ್ರಪ್ಪ ಅವರು, ಸ್ವಾಮಿಯವರಿದ್ದಾರೆ. ಎಲ್ಲ ಈ ಬಡಾವಣೆಯ ಹಿರಿಯರು, ನನಗಿಂತಲೂ ಅನುಭವದಲ್ಲಿ, ಚಿಂತನ ಶಕ್ತಿಯಲ್ಲಿ ಪ್ರಬುದ್ಧರು, ಹಿರಿಯರು ಇವತ್ತು ಇಲ್ಲಿ ಆಗಮಿಸಿದ್ದೀರಿ. ಒಂದು ಗೋಡೆ ಅದು ಮುರಿದು ಬಿದ್ದು ಸೇತುವೆ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಗುವಂಥದ್ದು. ಹಾಗಾಗಿ ನಮ್ಮ ಒಳಗಿನ ಶಕ್ತಿಯನ್ನ ನಾವು ತಿಳಿದುಕೊಂಡಿರೋದಿಲ್ಲ. ಸಾಮಾನ್ಯವಾಗಿ ನಾವೆಲ್ಲರೂ ಪ್ರತಿ ದಿವಸ ಬಹಿರಂಗದ ವ್ಯವಹಾರದಲ್ಲಿ ಭಾಗಿಯಾಗಿರ್ತೀವಿ. ನಮ್ಮ ಬಹಿರಂಗದ ಶುದ್ಧತೆಯ ಬಗ್ಗೆ ಯೋಚನೆ ಮಾಡ್ತೀವಿ. ನಾವು ಬಹಿರಂಗದಲ್ಲಿ ಯಾವ ರೀತಿ ಕಾಣಿಸಿಕೊಳ್ಬೇಕು ಅನ್ನೋದ್ರ ಬಗ್ಗೆನೇ ನಮ್ಮ ಯೋಚನೆಗಳು, ಆಲೋಚನೆಗಳು, ನಮ್ಮ ಆ, ಚಟುವಟಿಕೆಗಳು ಸೀಮಿತ ಆಗಿರ್ತವೆ. ನಾವು ಅಂತರಂಗದತ್ತ ಮುಖ ಮಾಡಿಕೊಳ್ಳೋದೇ ಇಲ್ಲ. ಅದು ಸಮಯದ ಅಭಾವನೋ ಅಥವಾ ಆ- ಅದ್ರ ಬಗ್ಗೆ ನಮಗೆ ವಿಶ್ವಾಸ ಇಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಇರ್ಬೋದು. ಆದರೆ ನಾವು ಒಂದ್ ಒಮ್ಮೆ ಅಂತರಂಗದತ್ತ ತಿರುಗಿಕೊಂಡಾಗ ಅಲ್ಲಿ ಬಹುದೊಡ್ಡ ಒಂದು ಆ, ಅದ್ಭುತ, ಬಹುದೊಡ್ಡ ಶಕ್ತಿ, ಬಹುದೊಡ್ಡ ಚಿಂತನ ಅರಿವು, ಅದು ಎಲ್ಲ ಎಲ್ಲೆಯನ್ನು ಮೀರಿರುವಂಥದ್ದು, ಜಗದಗಲ ಮುಗಿಲಗಲ ವ್ಯಾಪಿಸಿರುವಂಥ ಆ ಶಕ್ತಿ ಆ ದೇವರ ಸ್ವರೂಪವಾಗಿ ಅದು ನಮ್ಮೊಳಗೆ ಇದೆ. ಅದನ್ನು ನಾವು ಅರಿತುಕೊಳ್ಳ ಅರಿತುಕೊಳ್ಳೋದಕ್ಕೆ ಪ್ರಯತ್ನ ಮಾಡೋದಿಲ್ಲ. ಆ ದೇವರನ್ನು ಹುಡುಕೊಂಡು ಎಲ್ಲೆಲ್ಲೋ ಹೋಗ್ತೀವಿ.